ನ್ಯೂಸ್ ನ್ಯೂಸ್ಗೆ ಸ್ವಾಗತ ಆತ್ಮೀಯ ಚಿಂತಾಮಣಿ ಗ್ರಾಹಕರೇ ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ ಕುಶನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ ಸಾವಿರದ ಜನಕ್ಕೆ ಅಡಿಗೆ ಪಾತ್ರೆಗಳು ಮತ್ತು ಫ್ರೀಜರ್ ಕುಡಿಯಲಿಕ್ಕೆ ಆರ್ಒ ವಾಟರ್ ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು ಎಂಬತ್ತು ಕಿಲೋಮೇಟ್ ಜನರೇಟರ್ ನೂರೈವತ್ತು ಕೆ ಬಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ ಒಮ್ಮೆ ಭೇಟಿ ಕೊಡಿ ವೃಂದಾವನ ಕಲ್ಯಾಣ ಮಂಟಪ ಬೆಂಗಳೂರು ಜೋಡಿ ರಸ್ತೆ ಚಿಂತಾಮಣಿ ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು ನೌಕರರ ಮೇಲೆ ಈ ತರ ಒಂದು ದೌರ್ಜನ್ಯ ಮತ್ತೆ ಈ ಒಂದು ಹಲ್ಲೆ ಇದೆಯಲ್ಲ ಇದು ನಿಜವಾಗ್ಲೂ ಒಂಥರ ನಾಗರಿಕ ಸಮಾಜ ಮತ್ತೆ ನಮ್ಮೆಲ್ಲರ ಒಂಥರ ತಲೆ ತಗ್ಸ್ತಿರ್ತಕ್ಕಂಥ ಸಮಾಜ ಆ ಆತರ ಅನಿಸ್ತಾ ಇದೆ ಯಾಕೆ ಅಂತಂದ್ರೆ ಒಂದು ಶಿಕ್ಷಕರು ಗುರು ಮಕ್ಕಳಿಗೆ ಪಾಠ ಮಾಡೋದಕ್ಕೆ ಅದು ಮನ್ಸಿಂದ ನನಗೆ ಅದೇ ಮಕ್ಕಳೇ ನನ್ನ ಮಕ್ಕಳು ಅಂತ ಹೇಳಿ ಭಾವಿಸಿ ಇವರು ಆ ಮಕ್ಕಳನ್ನ ಹೋಗಿ ಪಾಠ ಮಾಡ್ತಾ ಇದ್ದಾರೆ ಆ ಪೇರೆಂಟ್ಸ್ ಆ ಪಾಲಕರು ಆ ಮಕ್ಕಳ ಮಾತು ಕೇಳ್ಕೊಂಡು ಬಂದು ಇವ್ರ ಮೇಲೆ ಯಾವ ಯಾವ ತರ ಹೊಡೆದು ಹೆಂಗ್ ಬೇಕಂಗ್ ಹೊಡೆದು ಅದನ್ನ ನೋಡ್ದೇನೆ ಅವ್ರು ಈ ತರ ಮಾಡಿರೋದು ನಿಜವಾಗ್ಲೂ ಒಂಥರ ಯಾರನ್ನು ಸಹಿಸಕ್ಕಾಗೋದಿಲ್ಲ ಅಕ್ಷಮ್ಯ ಅಪರಾಧ ಮತ್ತ ಅವ್ರನ್ನ ಯಾರು ಸಹಿಸಕ್ಕೂ ಆಗೋಲ್ಲ ಅವ್ರನ್ನ ಯಾವ ರೀತಿಯ ಒಂದು ಶಿಕ್ಷೆ ಆಗ್ಬೇಕು ಮತ್ತೆ ಆ ಶಿಕ್ಷೆ ಹೆಂಗೆ ಅಂತ ಅಂದ್ರೆ ಯಾವ್ದೇ ಹೆಣ್ಮಕ್ಳ ಮೇಲೆ ಇನ್ನೊಬ್ಬರು ಬೇರೆಯವ್ರನು ಕೂಡ ಮಾಡಬಾರ್ದು ಬರೀ ಹೆಣ್ಮ ಮಹಿಳಾ ನೌಕರರ ಅಂತ ಅಲ್ಲ ಯಾವುದೇ ಹೆಣ್ಮಕ್ಳ ಮೇಲೆ ಕೂಡ ಯಾರು ಕೈ ಎತ್ತಬಾರ್ದು ಯಾವುದೇ ರೀತಿಯ ಹಲ್ಲೆಗಳಾಗ್ಲಿ ದೌರ್ಜನ್ಯ ಆಗ್ಲಿ ಆಗಲಿ ಕೊಡಬಾರ್ದು ಅಂತ ಒಂದು ಪನಿಷ್ಮೆಂಟ್ ಆಗ್ಬೇಕು ಅಂತೇಳಿ ನಾನು ಸರ್ಕಾರಕ್ಕೂ ಕೂಡ ಕೇಳ್ಕೊಳ್ತೇನೆ ಆಮೇಲೆ ನಮ್ಮ ಸಚಿವರಿಗೂ ಕೂಡ ಶಿಕ್ಷಣ ಸಚಿವರಿಗೂ ಕೂಡ ನಾನು ಈ ಒಂದು ವಿಷಯನ ಅವರು ಸಂಘದ ಮೂಲಕ ಮತ್ತೆ ಎಲ್ಲ ಪದಾಧಿಕಾರಿಗಳು ನಾವು ಇವತ್ತು ಸಂಘದ ಮೂಲಕ ನಾವು ನಮ್ಮ ಶಿಕ್ಷಣ ಮಂತ್ರಿಗಳಿಗೂ ಕೂಡ ಈ ವಿಚಾರನವನ್ನು ತಿಳಿಸ್ತೇವೆ ಮತ್ತೆ ಇವ್ರನ್ನ ಸುರಕ್ಷಿತವಾಗಿ ಮತ್ತೆ ಸುರಕ್ಷತೆನೂ ಕೂಡ ಕೊಡಬೇಕು ಅವ್ರಿಗೆ ಅಂತೇಳಿ ಕೂಡ ಕೇಳ್ಕೊಳ್ತೇವೆ ಈ ತರ ಆದ ಘಟನೆ ನಡೀಲೇಬಾರ್ದು ಅಂತ ಒಂದು ಪನಿಷ್ಮೆಂಟ್ ಅವ್ರಿಗೆ ಕೊಡ್ಬೇಕು ಮತ್ತೆ ಅಂತ ಶಿಕ್ಷೆ ಆಗ್ಬೇಕು ಯಾರೇ ಆಗ್ಲಿ ಹೆದರ್ಬೇಕು ಇನ್ ನೆಕ್ಸ್ಟ್ ಈ ತರ ಮಾಡಬಾರ್ದು ಅಂತಕ್ಕಂಥದ್ದು ಯಾಕಂದ್ರೆ ಕೆಲಸ ಮಾಡೋ ಜಾಗದಲ್ಲಿನು ಕೂಡ ಮಹಿಳಾ ನೌಕರರಿಗೆ ಸುರಕ್ಷತೆ ಇಲ್ಲ ಅಂತಕ್ಕಂಥದ್ದು ಎಲ್ಲಾ ಒಂದು ನೌಕರರಲ್ಲಿ ಒಂಥರ ಭಯ ಆಗಿದೆ ಇವತ್ತು ನಾವು ಕೆಲಸ ಮಾಡ್ಬೇಕು ಅಂತಂದ್ರೆ ಭಯ ಆಗಿದೆ ಯಾರ ಜೊತೆ ಯಾವ ರೀತಿಯಲ್ಲೂ ಮಾತಾಡೋಂಗಿಲ್ಲ ಇವತ್ತು ನಾವು ಹಿಂದೆ ಹೇಳ್ತಿದ್ವಿ ಗುರುವನ್ನ ಗುಲಾಮನಾಗೋ ತನಕ ದೊರೆಯದನ್ನ ಮುಕ್ತಿ ಅಂತ ಆದ್ರೂ ಕೂಡ ಇವತ್ತು ಹೆಂಗಾಗಿದೆ ಅಂದ್ರೆ ಮಕ್ಕಳಿಗೆ ಹೆದರಿ ಪಾಠ ಮಾಡಬೇಕು ಮಕ್ಕಳಿಗೆ ಹೆದರಿ ನಾವು ಇರಬೇಕು ಜನರಿಗೆ ಹೆದರಿ ನಾವು ಕೆಲಸ ಮಾಡಬೇಕು ಅಂತಕ್ಕಂಥದ್ದು ಜನರಿಗೋಸ್ಕರ ನಾವು ಇದೀವಿ ಸಾರ್ವಜನಿಕ ಕೆಲಸ ಮಾಡಕ್ ಅಂತ ಅಂಥ ಟೈಮಲ್ಲಿ ಸಾರ್ವಜನಿಕರಿಂದಾನೇ ನಮ್ಗೆ ಹಲ್ಲೆ ಆಗತ್ತೆ ಅಂತಂದ್ರೆ ಇದು ದುರಂತ ಅದಕ್ಕಿಂತ ಕಡಿಮೆ ಅಂತ ಹೇಳಕ್ಕೆ ಇಲ್ಲ ಸೊ ಸಾರ್ವಜನಿಕರಿಗೋಸ್ಕರ ಇದೀವಿ ಅವ್ರಿಗೆ ಒಳ್ಳೇದು ಮಾಡ್ಬೇಕು ಅಂತ ಇದೀವಿ ಕೆಲಸ ಮಾಡ್ತಾ ಇದೀವಿ ಸರ್ಕಾರಿ ಕೆಲಸ ಮಾಡ್ತಾ ಇದೀವಿ ಅಂಥದ್ರಲ್ಲಿ ಸಾರ್ವಜನಿಕರಿಂದ ಈ ತರದ್ದು ಘಟನೆಗಳು ನಡೆದ್ರೆ ಯಾರಿಂದನು ಸಹಿಸ ಆಗೋದಿಲ್ಲ ಮತ್ತೆ ಸಂಘಟನೆನೂ ಕೂಡ ಸಹಿಸಲ್ಲ ಅವ್ರಿಗೆ ಶಿಕ್ಷೆ ಆಗ್ಬೇಕು ಆಮೇಲೆ ಇದನ್ನ ನಾವು ಸರ್ಕಾರಕ್ಕೆ ಇವ್ರಿಗೆ ನ್ಯಾಯ ಸಿಗ್ಬೇಕು ನ್ಯಾಯ ಇವ್ರಿಗಂತಲ್ಲ ಎಲ್ಲರಿಗೂ ಸಿಗ್ಬೇಕು ಅಂತಕ್ಕಂಥದನ್ನ ಹೇಳ್ತೀನಿ ಬಿಕಾಸ್ ಇದೊಂದು ಉದಾಹರಣೆ ಆಗಿದೆ ಪಾಪ ಅವ್ರು ಎಷ್ಟು ಮನ್ಸಿಂದ ಅವ್ರ ಕೆಲ್ಸನ ಮಾಡಿದ್ದಾರೆ ಅಂತವ್ರಿಗೆ ಈ ತರ ಆಗಿರೋದ ಆಗಲ್ಲ ಸರ್ ಎಲ್ಲಾರ್ಗು ಕೂಡ ಇವಾಗ ನನ್ನ ಹಿಡ್ಕೊಂಡು ಎಲ್ಲಾರ್ಗು ಒಂಥರ ಭಯ ಆದಂಗಾಗಿದೆ ಇವತ್ತು ಸರ್ಕಾರದ ಉನ್ನತ ಮಟ್ಟದಲ್ಲಿದ್ದವ್ರಿಗೂ ಕೂಡ ಕಿರ್ಕುಳ ಕೊಡ್ತಾರೆ ಉನ್ನತ ಮಟ್ಟದಲ್ಲಿ ಇದ್ದವ್ರು ಕೂಡ ಈ ಒಂದರ ಕೆಡದಾಗಿ ನೋಡ್ತಾರೆ ಮಹಿಳಾ ನೌಕರನ ಇದು ಆಗ್ಬಾರ್ದು ನೆಕ್ಸ್ಟ್ ಮುಂದೆ ಈ ತರದ ಘಟನೆಗಳು ನಡೀಲೇಬಾರ್ದು ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸೇರಿ ಅದನ್ನ ಧಿಕ್ಕರಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ ಸರ್